ಜುಪಿಟರ್ ಇದೇ ಗಾಡಿ ನಾನು ರೆಂಟಲ್ಲಿ ತೊಗೊಂಡಿರೋದು. ಸೊ ಒನ್ ಡೇಗೆ ನನಗೆ 400 ರುಪೀಸು ಬಿತ್ತು. ಇವಾಗ ನಾನು ರೈಡು ಸ್ಟಾರ್ಟು ಯಾನಾ ಕೇವ್ಸ್ಗೆ ಹೋಗ್ತಾಯಿದ್ದೀನಿ. ಯಾನಾ ಕೇವ್ಸ್ಗೆ ಹೋಗೋ ದಾರಿ ಎರಡು ಇದೆ. ಈ ರೂಟಲ್ಲಿ ಬಂದ್ಬಿಟ್ಟು 37 ಕಿಲೋಮೀಟ್ರು, ಮತ್ತು ಇನ್ನೊಂದು ರೂಟ್ ಇದೆ ಆ ಕಡೆ ಬಂದ್ಬಿಟ್ಟು 38 ಕಿಲೋಮೀಟ್ರ್ ಇದೆ ಡಿಫ್ರೆಂಟು. ಸೊ ಅಲ್ಲಿಂದ ಗೋಕರ್ಣದಿಂದ ಈ ಕಡೆ ಬಂದರೆ 49, ಆ ಕಡೆ ಹೋದರೆ 50, ಈ ಥರ ಆಗುತ್ತೆ. ಬಟ್ಟು ಇಲ್ಲಿ ಬಂದ್ಬಿಟ್ಟು ರೋಡ್ ಸ್ವಲ್ಪ ಜಿಗ್ಜಾಗ್ ಇದೆ, ಅಲ್ಲಲ್ಲಿ ಸ್ವಲ್ಪ ರೋಡೆಲ್ಲ ಡ್ಯಾಮೇಜ್ ಆಗಿದೆ. ಈ ಕಡೆ ಬಂದರೆ ಸ್ವಲ್ಪ ಸ್ಲೋಗೆ ಹೋಗಬೇಕು ಅಷ್ಟೇ ನೋಡಿಕೊಂಡು, ಯಾಕಂದರೆ ಫುಲ್ ಜಿಗ್ಜಾಗು ಮತ್ತು ರೋಡು ಅಷ್ಟಕ್ಕಷ್ಟೇ. ಇನ್ನೇನು ಹೇಳೋದು, ಅದಕ್ಕೆ ನಾನು ಗಾಡಿ ನಿಲ್ಲಿಸ್ಬಿಟ್ಟಿದ್ದೀನಿ. ನೋಡಿಕೊಂಡು ಹುಷಾರಾಗಿ ಮೂವ್ ಮಾಡಬೇಕಷ್ಟೇ, ಇನ್ನೇನಿಲ್ಲ, ಆರಾಮಾಗಿ. ಇವಾಗ ಈ ರೂಟಲ್ಲಿ ಬಂದಿದ್ದೀನಿ, ಮತ್ತೆ Yana case ಮುಗಿಸ್ಕೊಂಡು ಆ ಕಡೆ ರೂಟ್ಗೆ ಹೋಗ್ತೀನಿ. ಆ ಕಡೆ ರೋಡ್ ಹೇಗಿದೆ ಅಂದ್ಬಿಟ್ಟು ಟ್ರೈ ಮಾಡ್ತೀನಿ. ಓಕೆ, ಮೂವ್ ಮಾಡೋಣ. ಇನ್ನೊಂದು ಹಾಫ್ ಆನ್ ಅವರ್ ಆಗ್ಬೋದು ಇಡೀ ಅಲ್ಲಿ ರೀಚ್ ಆಗೋಕ್ಕೆ. ಹಾಫ್ ಆನ್ ಅವರ್ ಇಲ್ಲೊಂದು 15 ನಿಮಿಷ ಅಷ್ಟೇ. ಇಲ್ಲೊಂದು ಚೆಕ್ ಪೋಸ್ಟ್ ಬರ್ತದೆ ರೈಟಲ್ಲಿ. ಲೆಫ್ಟಲ್ಲಿ ಹೋದರೆ ಸಿಮೆಂಟ್ ರೋಡು ಲೆಫ್ಟ್ ಹೋಗ್ಬಾರ್ದು, ರೈಟಲ್ಲಿ ಚೆಕ್ ಪೋಸ್ಟ್ ಹತ್ರ ಸೀದಾ ಹೋಗ್ಬೇಕು ಸ್ಟ್ರೈಟಾಗಿ ಯಾನಾ ಕೇವ್ಸ್ಗೆ. ಸೊ ನೀವು ಈ ಬೋರ್ಡ್ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಈಸಿಯಾಗಿ. ಈ ಚೆಕ್ ಪೋಸ್ಟು ಅಬ್ಸರ್ವ್ ಮಾಡಿ. ಆಮೇಲೆ ಈ ಕಡೆ ರೈಟಲ್ಲಿ ನಿಮಗೆ ರೈಟಲ್ಲಿ ಸಿಗುತ್ತೆ ಯಾನಾ ಕೇವ್ಸ್ಗೆ ಹೋಗ್ಬೇಕಂದ್ರೆ. ಒಂದೇ ರೂಟ್. ಫೈನಲ್ಗೆ Yana caves ಹತ್ರ ಬಂದಾಯಿತು. ಕೇವ್ಸ್ ಒಳಗಡೆ ಇದೆ, ಇದು ಎಂಟ್ರಿ. ಸೊ ಒಳಗಡೆ ಹೋಗೋಣ. ಸೊ ಆನ್ the ವೇಲಿ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನಮ್ಮ ಡೆಲ್ಲಿಯವರು. Hi bro.
Hi.
Okay, ಫಿರ್ ಮಿಲೆಂಗೆ. So ಇದೇ ದಾರಿಯಲ್ಲಿ ಇನ್ನೂ ನಡ್ಕೊಂಡು ಹೋಗ್ಬೇಕು. ಮುಂದ್ಗಡೆ ಯಾವುದೋ ದೇವಸ್ಥಾನ ಬರುತ್ತೆ ಅನ್ಕೊಂತೀನಿ, ದೇವಸ್ಥಾನ.
ಮೇಯ್ನು ಇರೋದು ಎಂಟ್ರೆನ್ಸ್ ಅಲ್ಲಲ್ಲ, ಹಿಂದ್ಗಡೆ ಇದೆ ಅನ್ಕೊತೀನಿ. ಫೈನಲ್ಗೆ ಯಾನ ಕ್ಯಾಪ್ಸ್ ಹತ್ರ ಬಂದಿದ್ದಾಯಿತು. ಕೆಳಗಡೆ ಟೆಂಪಲ್ಲು, ಭೈರವೇಶ್ವರ ಟೆಂಪಲ್. ಈಗ ಅಲ್ಲಿ ಶೂಸ್ ಬಿಟ್ಟು ದೇವಸ್ಥಾನ ಹಿಂದ್ಗಡೆ ಸುತ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಮೂವ್ ಮಾಡೋಣ. ಇಲ್ಲಿ ಕಂಪಲ್ಸರಿ ಶೂಸ್ ಇಲ್ಲೇ ಬಿಟ್ಬಿಡಿ, ಯಾಕಂದರೆ ಒಳಗಡೆ ಮತ್ತೋಗಿ ಕೂಡ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲೇ ಲಾಸ್ಟ್ ಶೂಸು. ದೇವಸ್ಥಾನ ಒಳಗಡೆಯಿಂದ ಹೋಗಿ ಆ ಕಡೆ ಸ್ಟೆಪ್ಸ್ಗೆ ಹೋಗ್ಬೇಕಾಗುತ್ತೆ. ಇದು ಎಂಟ್ರೆನ್ಸು, ಈ ಕಡೆ ಬರೋದು ಎಂಟ್ರೆನ್ಸ್. ಇದು ಒಳಗಡೆಯಿಂದ ಹೋಗ್ಬೇಕಾಗುತ್ತೆ. ಭೈರವೇಶ್ವರ ಟೆಂಪಲ್. ಈ ಟೆಂಪಲ್ಲು ಮಧ್ಯಾಹ್ನ ಒಂದು ಹಾಫ್ ಆನ್ ಅವರ್ ಕ್ಲೋಸ್ ಮಾಡ್ತಾರೆ 3 ಗಂಟೆಯಲ್ಲಿ. ಮತ್ತು ಈವ್ನಿಂಗ್ ಒಂದು 6:30 7 ಗಂಟೆವರೆಗೆ ಇರ್ತದೆ ಓಪನ್, ಆಮೇಲೆ ಕ್ಲೋಸ್ ಮಾಡ್ತಾರೆ ಭೈರವೇಶ್ವರ ಟೆಂಪಲ್. ಅಲ್ಲಿ ಎಂಟ್ರಿ, ಅಲ್ಲಿ ದೇವಸ್ಥಾನ ಇದು. ಸೊ ಹಿಂಗೆ ಎಕ್ಸಿಟ್ ಆಗೋದು ಈ ದೇವಸ್ಥಾನ ಒಳಗಡೆ ಈ ಥರ ಇರ್ತದೆ. ಇಲ್ಲಿ ಬೇಕಂದ್ರೆ ನೀವು ಏನೋ ತಗೊಬೋದು. ಇಲ್ಲಿಂದ ಸ್ಟೆಪ್ಸ್ಗೆ ದಾರಿ. ಈ ಸ್ಟೆಪ್ಸ್ ಬಂದ್ಬಿಟ್ಟು 90 ಸ್ಟೆಪ್ಸ್ ಇದೆ. ಸೊ ಹತ್ಕೊಂಡು ಹೋಗ್ಬೇಕಾಗತ್ತೆ ಈಗ. ಸೊ ಈಗ ಮೇಲ್ಗಡೆ ಹೋಗೋಣ. 90 ಮೆಟ್ಲು ಹತ್ತಬೇಕು. ಸೊ ಆರಾಮಾಗಿ ಹತ್ಬೋದು ಅನಿಸುತ್ತೆ ಸ್ವಲ್ಪ ನಿಧಾನವಾಗಿ ಹೋದ್ರೆ. ನಿನ್ನೆ ಕೂಡ ಟ್ರಕ್ಕಿಂಗ್ ಮಾಡಿ ಫುಲ್ಲು ಕಾಲ್ ಪೇನ್ ಆಗ್ಬಿಟ್ಟಿದೆ. ಇವಾಗ ಮೆಟ್ಲು ಹತ್ಬೇಕಂದ್ರೆ ಸ್ಲೋಗಿ ಹತ್ತಿದ್ರೆ ಆರಾಮಾಗಿ ಹೋಗ್ಬೋದು. ಮೇನ್ ಪ್ಲೇಸ್ ಹತ್ರ ಬಂದಾಯ್ತು, ಸ್ಟೆಪ್ಸ್ ಹತ್ಕೊಂಡು. ಸೊ ನೋಡಿ ಹೇಗಿದೆ ಬಂಡೆ ಮೇಲೆ ಕಡೆ ಎಲ್ಲ ಫುಲ್ಲು ಗ್ರೀನರಿ ಗ್ರೀನರಿ ಪಾಚಿ. ಸೊ ಇನ್ನು ಒಳಗಡೆ ಹೋಗ್ಬೇಕು, ಒಳಗಡೆ ಹೇಗಿರ್ತದೆ ನೋಡೋಣ.
ಒಳಗಡೆ ಬಂದಿದ ತಕ್ಷಣ ಫುಲ್ಲು ಚಿಲ್ಲನಿದೆ, ತಣ್ಣಗೆ ಗಾಳಿ. ಇಲ್ಲಿ ಇನ್ನೊಂದೇನಂದ್ರೆ ವಾಯ್ಸ್ ರಿಪೀಟ್ ಆಗುತ್ತೆ, ಅದು ಕೇಳಿಸ್ಕೊಬೋದು. ಓ ಲೈಟಾಗಿ ಕೆಲಸ ಒಳಗಡೆ ಹೋದಾಗ ಗೊತ್ತಾಗುತ್ತೆ. ಓ ಇನ್ನೂ ಇಲ್ಲ, ಇನ್ನೂ ಒಳಗಡೆ ಹೋಗ್ಬೇಕು. ರಿಪೀಟೆಡ್ ವಾಯ್ಸ್ ಕೇಳಿಸುತ್ತಾ? ಸೊ ಸಕ್ಕದಾಗಿದೆ ಪ್ಲೇಸ್ ಅಂತ ಒಳಗಡೆ. ಬಟ್ ನನ್ನ ಮಗ ಕಾಣಿಸಲ್ಲ ಅಷ್ಟೇ ಕತ್ಲಲ್ಲಿ. ಒಂದ್ರ ಮೇಲೆ ಒಂದು ಹಂಗೆ ಟಚ್ ಆಗಿದೆ. ಇಲ್ಲಿಗೆ ಲಾಸ್ಟ್ ಏನೋ ಅನ್ಸುತ್ತೆ ಒಳಗಡೆ. ಇನ್ನು ಒಳಗಡೆ ಹೋಗ್ಬೋದಾ ನೋಡೋಣ. ಸೊ ನೀವು ಒಳಗಡೆ ಹೋಗ್ಬೋದು. ಈ ಕಡೆ ಈ ಗ್ಯಾಪಲ್ಲಿ ಹೋಗ್ತಾ ಇರಬೇಕು. ಸೊ ಭಸ್ಮಾಸುರ ಸ್ಟೋರಿ ಎಲ್ಲರಿಗೂ ಗೊತ್ತ ಅನ್ಕೊಂತೀನಿ. ಈ ಗ್ಯಾಪಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಸಣ್ಣಗಿರ್ಬೇಕು ಅಷ್ಟೇ, ದಪ್ಪಗಿದ್ರೆ ಆಗಲ್ಲ. ಸಣ್ಣಗಿದ್ರೆ ಈಸಿಯಾಗಿ ಹೋಗ್ಬಿಡ್ಬೋದು. ನನ್ನ ಬ್ಯಾಗ್ ಬೇರೆ ಇದೆ, ಬ್ಯಾಕ್ ಸೈಡು ಈಸಿಯಾಗಿ ಹೋಗುತ್ತೆ. ತುಂಬ ದಪ್ಪಗಿರೋರಾದರೆ ಇಲ್ಲಿ ಒಳಗಡೆ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಎಕ್ಸಿಟ್ ಕೂಡ ಈ ಕಡೆನೇ ಆಗೋದು. ಎಂಟ್ರೆನ್ಸು ಕೆಳಗಡೆಯಿಂದ, ಎಕ್ಸಿಟು ಹಿಂಗೆ ಒಳಗಡೆ ಬಂದ್ಬಿಟ್ಟು ಹಿಂಗೆ ಕೆಳಗಡೆ ಹೋಗ್ಬೇಕು.
ವ್ಯೂ ನೋಡಿ, ಈ ಕಡೆ ವ್ಯೂ ನೋಡಿ, ಎಕ್ಸಿಟ್ ಆಗೋ ಪ್ಲೇಸಲ್ಲಿ ಸಖತ್ತಾಗಿದೆ. ಈ ಸ್ಟೆಪ್ಸಿಂದ ಕೆಳಗಡೆ ಹೋಗ್ಬೇಕು, ಮತ್ತು ಅಲ್ಲಿಂದ ಕೆಳಗಡೆ ಬಂದು ಹಂಗೆ ಕೆಳಗಡೆ ಹೋಗ್ಬೇಕು. ವ್ಯೂ ಅಂತೂ ಸೂಪರ್ ಆಗಿದೆ. Yana caves ಬರ್ಬೇಕನ್ಬಿಟ್ಟು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ರೈಡು. 2 ಅವರ್ಸ್ ಹಿಡಿದು ಇಲ್ಲಿ ರೀಚ್ ಆಗೋಕ್ಕೆ. ಅಲ್ಲಲ್ಲಿ ದಾರಿ ಸ್ವಲ್ಪ ಚೆನ್ನಾಗೂ ಇಲ್ಲ. ಈ ದಾರಿ ಭೈರವೇಶ್ವರ ಟೆಂಪಲ್ ಹತ್ರ ಹೋಗುತ್ತೆ ಮತ್ತೆ ಕೆಳಗಡೆಗೆ. ಈ ಸ್ಟೆಪ್ಸ್ ಇಳ್ಕೊಂಡೇ ಹೋಗ್ಬೇಕು. ಕಾಲಂತೂ ಸುಟ್ಟೋಯ್ತು. ಬಿಸಿಲು ಅಂದರೆ ಬಿಸಿಲು. ಇನ್ನು ಸಮ್ಮರು ಇನ್ನೂ ಸ್ಟಾರ್ಟ್ ಆದರೆ ಇನ್ನೂ ನಡ್ಕೊಂಡು ಬರೋಕ್ಕಾಗಲ್ಲ ಬರೀ ಕಾಲಲ್ಲೇ. ಸೊ ನಂದೇನಂದರೆ ಹೇಳೋದು, ಫುಲ್ ಬಿಸಿಲು, ಬರೀ ಕಾಲಲ್ಲಿ ಬಂದೆ ಮೇಲ್ಗಡೆಯಿಂದ ಕೆಳಗಡೆ, ಕಾಲು ಸುಟ್ಟೋಯ್ತು. ನಾನೇನಂದರೆ ಹೇಳ್ತೀನಿ, ಬೆಳಗ್ಗೆ ಆದಷ್ಟು ಬೇಗ ವಿಸಿಟ್ ಮಾಡ್ಕೊಂಡ್ರೆ ಬೆಟರು. ಯಾಕಂದರೆ ಇನ್ನು ಮಧ್ಯಾಹ್ನ ಆದರೆ ಕಾಲೇ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಎಲ್ಲೇ ಈ ಸ್ಟೆಪ್ಸ್ ಮತ್ತೆ ಹತ್ಕೊಬೇಕು. ಕಾಲಂತೂ ಸಖತ್ತಾಗಿ ಸುಡ್ತಾ ಇದೆ, ಬೇಗ ಬೇಗ ಹೋಗ್ಬೇಕು, ಇಲ್ಲಾಂದ್ರೆ ಡ್ಯಾನ್ಸ್ ಆಡ್ಬೇಕು ಅನ್ಸುತ್ತೆ, ಅಷ್ಟು ಬಿಸಿಲಿದೆ. ಓಹೋ, ಆಗ್ತಾಯಿಲ್ಲ ಗುರು, ಅಷ್ಟೊಂದು ಬಿಸಿಲಿದೆ. ಹಾಂ ಹಾಂ, ಇಲ್ಲಿ ನಿಂತ್ಕೊಂಬಿಡೋಣ.
ಸರಿಯಾಗಿ ಸುಡ್ತಾ ಇದೆ ಕಾಲು. ಆಲ್ಮೋಸ್ಟ್ ಎಕ್ಸಿಟ್ ಆಗೋದು ದಾರಿಯಲ್ಲಿ ಬಂದ್ಬಿಟ್ಟಿವಿ. ಎಕ್ಸಿಟ್ ಆಗೋದು ಈ ಕಡೆನೆ, ಹೊರಗೆ ಹೋಗೋದು. ಪಾ ಸ್ಟೆಪ್ಸ್ ಹತ್ತು ಇಳಿಯೋದು, ಇಳಿದ ಮೇಲೆ ಇನ್ನೂ ಇಲ್ಲಿ ಇಳ್ಕೊಂಡು ಇಲ್ಲಿ ಬಂದ್ಬಿಟ್ಟು ನೀರು ಸಿಗುತ್ತೆ, ಕಾಲು ತೊಳ್ಕೊಬೋದು. ಯಾಕಂದರೆ ಅಷ್ಟು ಬಿಸಿಲಲ್ವಾ, ನಿಂತ್ಕೊಳಕ್ಕಾಗ್ತಲ್ಲ. ಈ ಕಡೆ ಎರಡು ಪಾರ್ಕಿಂಗ್ ಇದೆ, ಒಂದು ಕುಮಟಾ ಸೈಡು, ಇನ್ನೊಂದು ಈ ಕಡೆ. ಅವಾಗಲೇ ಫಸ್ಟು ಎಂಟ್ರೆನ್ಸ್ ಆಗ್ದಲ್ಲ ನಾನು, ಅದೊಂದು. ಕೆಳಗಡೆ ಹೋದ್ರೆ ಸ್ಟೆಪ್ಸ್ ಇದೆ. ಈ ಕಡೆ ನಾರ್ಮಲಾಗಿ ಮೇಲ್ಗಡೆ ಬಂದರೆ ಗಾಡಿ ಪಾರ್ಕಿಂಗು ಅದೂ ಇದೆ. ಅಲ್ಲಿಂದ ಬಂದರೆ ಸ್ಟೆಪ್ಸ್ ಹತ್ಕೊಂಬರ್ಬೇಕಾಗುತ್ತೆ. ಮತ್ತು ಇಲ್ಲೆಲ್ಲ ಬರುವಾಗ ಅಂದ ಮೇಲೆ ಸೈಡಲ್ಲೆಲ್ಲ ಚೇರೆಲ್ಲ ಹಾಕಿರ್ತಾರೆ. ಸೊ ಬೇಕಂದ್ರೆ ನೀವು ಸ್ವಲ್ಪ ರೆಸ್ಟ್ ತೊಗೊಂಡು ಬರ್ಬೋದು. ಮೇಲ್ಗಡೆ ಎಲ್ಲ ಅಂಗಡಿ ಎಲ್ಲ ಇದೆ, ಬಟ್ಟು ನೆಟ್ವರ್ಕ್ ಇರಲ್ಲ. ಗೂಗಲ್ ಪೇ, ಫೋನ್ಪೇ ಯಾವುದೂ ವರ್ಕ್ ಆಗಲ್ಲ. ಸೊ ಅದಕ್ಕೆ ನೀವು ಕ್ಯಾಶ್ ಕ್ಯಾರಿ ಮಾಡಿ ಬೆಟರ್. ಸೊ ಕ್ಯಾಶ್ ಕ್ಯಾರಿ ಮಾಡಿದ್ರೆ ಬೆಟರು, ಯಾಕಂದರೆ ಇಲ್ಲಿ BSNL ಮಾತ್ರ ವರ್ಕ್ ಆಗುತ್ತೆ. ಇಲ್ಲಿ ಮಣ್ಣಂತೂ ಕಾಫಿ ಕಲರಲ್ಲಿದೆ ಮಣ್ಣು ನೋಡಿ.
Almost instantaneous.